ನಿಮ್ಮ ಮೊದಲ ಪ್ರಶ್ನೆ, ರಾವಣನ ಮೊದಲು ಲಂಕೆಯ ಅಧಿಪತಿ ಯಾರಾಗಿದ್ದರು? Options: A Kumbhakarna, B Rama, C Dushasana ಮತ್ತು ಡಿ ಕುಬೇರ. ಸರಿಯಾದ ಉತ್ತರ ಆಪ್ಷನ್ ಡಿ ಕುಬೇರ. ರಾವಣನ ಮೊದಲು ಲಂಕೆಯ ಅಧಿಪತಿಯಾಗಿ ಕುಬೇರ ಆಗಿದ್ದರು. ಪ್ರಶ್ನೆ 2, ಮೂತ್ರದಲ್ಲಿ ಹೆಚ್ಚು ನೊರೆ ಬರುತ್ತಿದ್ದರೆ ಯಾವ ಸಮಸ್ಯೆಗೆ ಕಾರಣವಾಗಿರಬಹುದು? ಆಪ್ಷನ್ಸ್: ಎ ಕಿಡ್ನಿ ಸಮಸ್ಯೆ, ಬಿ ಹೃದಯದ ಸಮಸ್ಯೆ, ಸಿ ಮೂಲವ್ಯಾಧಿ ಮತ್ತು ಡಿ ರಕ್ತ ಕಲುಷಿತವಾಗಿರುವಿಕೆ. ಸರಿಯಾದ ಉತ್ತರ ಆಪ್ಷನ್ ಎ ಕಿಡ್ನಿ ಸಮಸ್ಯೆ ಇರುವಿಕೆ. ಮೂತ್ರದಲ್ಲಿ ಹೆಚ್ಚು ನೊರೆ ಬರುತ್ತಿದ್ದರೆ ಅದು ಕಿಡ್ನಿ ಸಮಸ್ಯೆಯ ಕಾರಣವಾಗಿರಬಹುದು. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಸಾವಿನ ನಂತರ ಮನುಷ್ಯ ಎಷ್ಟು ಸಮಯ ಬದುಕುತ್ತಾನೆ? ಆಪ್ಷನ್ಸ್: ಎ 15 ನಿಮಿಷ, ಬಿ 10 ನಿಮಿಷ, ಸಿ 5 ನಿಮಿಷ ಮತ್ತು ಡಿ 2 ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಎ 15 ನಿಮಿಷ. ಮನುಷ್ಯ ಉಸಿರಾಡುವುದನ್ನು ನಿಲ್ಲಿಸಿದರೂ ಅವನ ಅಂಗಾಂಗಗಳು ಇನ್ನೂ 15 ನಿಮಿಷಗಳ ಕಾಲ ಬದುಕಿರುತ್ತದೆ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ. ಪ್ರಶ್ನೆ 5, ಹೆರಿಗೆಯ ನಂತರ ಮಹಿಳೆಯರಲ್ಲಿ ಹೊಟ್ಟೆ ಗುರುತುಗಳನ್ನು ಕಡಿಮೆ ಮಾಡಲು ಏನು ತಿನ್ನಬೇಕು? ಆಪ್ಷನ್ಸ್: ಎ ಮೋಸಂಬಿ, ಬಿ ಜೀರಿಗೆ, ಸಿ ಕೆಂಪು ಮಣ್ಣು ಮತ್ತು ಡಿ ಮಾವು. ಸರಿಯಾದ ಉತ್ತರ ಆಪ್ಷನ್ ಬಿ ಜೀರಿಗೆ. ಹೆರಿಗೆಯ ನಂತರ ಮಹಿಳೆಯರಲ್ಲಿ ಹೊಟ್ಟೆ ಗುರುತುಗಳನ್ನು ಕಡಿಮೆ ಮಾಡಲು ಜೀರಿಗೆಯನ್ನು ಆಹಾರದಲ್ಲಿ ಸೇವಿಸುವುದರಿಂದ ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 6, ಬೆಕ್ಕಿನ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ಸ್: ಎ 7 ವರ್ಷಗಳು, ಬಿ 12 ವರ್ಷಗಳು, ಸಿ 5 ವರ್ಷಗಳು ಮತ್ತು ಡಿ 15 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 15 ವರ್ಷಗಳು. ಬೆಕ್ಕು ತನ್ನ ಜೀವಿತಾವಧಿಯನ್ನು ಸರಾಸರಿ 15 ವರ್ಷಗಳ ಕಾಲ ಬದುಕಬಲ್ಲದು. ಪ್ರಶ್ನೆ 7, ಯಾವ ದೇಶದಲ್ಲಿ ಹಳದಿ ಬಟ್ಟೆಗಳನ್ನು ಧರಿಸುವುದು ನಿಷೇಧಿಸಲಾಗಿದೆ? Options: A Ireland, B Malaysia, C Korea ಮತ್ತು ಡಿ ಕೀನ್ಯಾ.
ಸರಿಯಾದ ಉತ್ತರ ಆಪ್ಷನ್ ಬಿ ಮಲೇಷಿಯಾ. ಮಲೇಷಿಯಾ ದೇಶದಲ್ಲಿ ಅವರ ಸರ್ಕಾರದ ಕಡೆಯಿಂದ ಹಳದಿ ಬಟ್ಟೆಗಳನ್ನು ಧರಿಸುವುದು ನಿಷೇಧಿಸಲಾಗಿದೆ. ಪ್ರಶ್ನೆ 8: ಯಾವ ರೋಗವು ದೇಹದ ದದ್ದುಗಳನ್ನು ಉಂಟು ಮಾಡುತ್ತದೆ? ಆಪ್ಷನ್ಸ್: ಎ ಆಮಶಂಕೆ, ಬಿ ಕ್ಯಾನ್ಸರ್, ಸಿ ಮಧುಮೇಹ ಮತ್ತು ಡಿ ಕುಷ್ಠರೋಗ. ಸರಿಯಾದ ಉತ್ತರ ಆಪ್ಷನ್ ಸಿ ಮಧುಮೇಹ. ಮಧುಮೇಹದ ಕಾಯಿಲೆ ಇರುವವರಿಗೆ ದೇಹದಲ್ಲಿ ದದ್ದುಗಳನ್ನು ಆ ಕಾಯಿಲೆ ಉಂಟು ಮಾಡುತ್ತದೆ. ಪ್ರಶ್ನೆ 9: ವರ್ಷದ ಮೊದಲ ದಿನ ಇದನ್ನು ಮಾಡಿದರೆ ವರ್ಷವೆಲ್ಲ ದರಿದ್ರ ಬರುವುದು. ಆಪ್ಷನ್ಸ್: ಎ ಚಪ್ಪಲಿ ಸೇವೆ, ಬಿ ಹಣ ಕೊಡುವುದು, ಸಿ ವಸ್ತ್ರ ದಾನ ಮಾಡುವುದು ಮತ್ತು ಡಿ ಆಹಾರವನ್ನು ಬಿಸಾಡುವುದು. ಸರಿಯಾದ ಉತ್ತರ ಆಪ್ಷನ್ ಡಿ ಆಹಾರ ಬಿಸಾಡುವುದು. ವರ್ಷದ ಮೊದಲ ದಿನ ನೀವು ಆಹಾರವನ್ನು ಬಿಸಾಡುವುದರಿಂದ ನಿಮಗೆ ವರ್ಷವೆಲ್ಲ ದರಿದ್ರ ಬರುವುದು ಎಂದು ಹೇಳಲಾಗುತ್ತದೆ. ಪ್ರಶ್ನೆ 10: ಅತಿ ಹೆಚ್ಚು ಎತ್ತರಕ್ಕೆ ಹಾರುವ ಹಕ್ಕಿ ಅಥವಾ ಪಕ್ಷಿ ಯಾವುದು? ಆಪ್ಷನ್ಸ್: ಎ ರಣಹದ್ದು, ಬಿ ಪಾರಿವಾಳ, ಸಿ ಗಿಡುಗ ಮತ್ತು ಡಿ ಗಿಳಿ. ಸರಿಯಾದ ಉತ್ತರ ಆಪ್ಷನ್ ಎ ರಣಹದ್ದು. ವಿಶ್ವದಲ್ಲಿಯೇ ರಣಹದ್ದು ಅತಿ ಎತ್ತರಕ್ಕೆ ಹಾರುವ ಪಕ್ಷಿಯಾಗಿದೆ. ಪ್ರಶ್ನೆ 11: ಟೊಮೆಟೊವನ್ನು ಫ್ರಿಜ್ನಲ್ಲಿ ಇಡುವುದರಿಂದ ಆಗುವ ಅಪಾಯವೇನು? ಆಪ್ಷನ್ಸ್: ಎ ರುಚಿ ಹಾಳಾಗುವುದು, ಬಿ ಹಣ್ಣಾಗುವುದಿಲ್ಲ, ಸಿ ಶಿಲೀಂಧ್ರದ ಸೋಂಕಾಗುವಿಕೆ ಮತ್ತು ಡಿ ಕಹಿಯಾಗುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಶಿಲೀಂಧ್ರದ ಸೋಂಕಾಗುವಿಕೆ. ಟೊಮೆಟೊವನ್ನು ಫ್ರಿಜ್ನಲ್ಲಿ ಇಟ್ಟು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಶಿಲೀಂಧ್ರಗಳ ಸೋಂಕಾಗುವಿಕೆಗೆ ಅದು ಕಾರಣವಾಗುತ್ತದೆ.